ಸಮಾಜದಲ್ಲಿ ಅಸಮಾನತೆ ಇದೆ, ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಅಕ್ಷರಸ್ಥರಿದ್ದಾರೆ, ಅನಕ್ಷರಸ್ಥರಿದ್ದಾರೆ, ಮೇಲ್ಜಾತಿಯವರಿದ್ದಾರೆ, ಕೀಳ್ಜಾತಿಯವರಿದ್ದಾರೆ. ಇವೆಲ್ಲ ಹೋಗ್ಬೇಕು. ಅಸಮಾನತೆ ಹೋಗಿ ಸಮಾನತೆ ಬರಬೇಕು. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೇವೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಇವು ಮೂರು ಇರಬೇಕು ಅಂತಕ್ಕಂಥದ್ದು. ಈ ಮೂರು ಆಧಾರ ಸ್ತಂಭಗಳು ನಮಗೆ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಬೇಕು, ಪ್ರತಿಯೊಬ್ಬರು ಕೂಡ ಸಮಾನತೆಯಿಂದ ಬದುಕಬೇಕು, ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಮತ್ತು ನಾವೆಲ್ಲರೂ ಕೂಡ ಅಣ್ಣ ತಮ್ಮದಿರಂತೆ ಬದುಕಬೇಕು, ಅಂದರೆ ಮಾನವೀಯತೆ ಇರಬೇಕು. ನಮ್ಮಲ್ಲಿ ಅನೇಕ ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ. ಈಗ ನಾವು ಜಾತಿ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಧರ್ಮ ಹೇಗೆ ಹುಟ್ಕತ್ತು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ನಮ್ಮ ಸಂವಿಧಾನ ಜಾತ್ಯತೀತವಾಗಿ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳ್ತದೆ. ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ನಾವು ಈ ದೇಶವನ್ನು ಕಟ್ಟಬೇಕು ಅಥವಾ ನಮ್ಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳೋದಿಲ್ಲ. ಎಲ್ಲ ಧರ್ಮಗಳು, ಎಲ್ಲ ಭಾಷೆಗಳು, ಎಲ್ಲ ಜನರು ಕೂಡ, ಎಲ್ಲ ಜಾತಿಗಳು ಒಂದೇ. ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ, ಆದರೆ ಸಮಾನತೆ ಬರಬೇಕಾದ್ರೆ ಜಾತ್ಯತೀತವಾದಂಥ ರಾಷ್ಟ್ರ ನಿರ್ಮಾಣ ಆಗಬೇಕು. ಅದನ್ನೇ ಬಸವಣ್ಣ ಹೇಳಿರೋದು, ಅದನ್ನೇ ಬುದ್ಧ ಹೇಳಿರೋದು, ಅದನ್ನೇ ಅಂಬೇಡ್ಕರ್ ಹೇಳಿರೋದು, ಅದನ್ನೇ ಗಾಂಧೀಜಿ ಹೇಳಿರೋದು. ಈಗ ರಿಜ್ವಾನ್ ಪ್ರಸ್ತಾಪ ಮಾಡಿದ್ರು, DK Shivakumar ಕೂಡ ಪ್ರಸ್ತಾಪ ಮಾಡಿದ್ರು. ಸರ್ಕಾರದ ಕೆಲಸ ದೇವರ ಕೆಲಸ. ಸೊ ನಾವೆಲ್ಲರೂ ಕೂಡ, ನಾವು ಮತ್ತು ನೀವು ಮತ್ತು ನ್ಯಾಯಾಂಗ, ನಾವೆಲ್ಲರೂ ಕೂಡ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ತಿಳ್ಕೋಬೇಕು. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಸುಮಾರು 5.5 ಲಕ್ಷ ಸರ್ಕಾರಿ ನೌಕರರಿದ್ದಾರೆ. 5.5 ಲಕ್ಷ.
ಸರ್ಕಾರಿ ನೌಕರರು, ಬೇರೆಯವರು ಬಿಡಿ, ಬೇರೆಯವರು ಇದ್ದಾರೆ. ಸರ್ಕಾರಿ ನೌಕರರು ದಿನಾಚರಣೆ ಇದು. ಅದರಿಂದ 5.5 ಲಕ್ಷ ಜನ ಇದೆ ಇರಲ್ಲ, ಅವ್ರಿಗೆಲ್ಲ ಇವತ್ತು ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರು ಅವರೆಲ್ಲ ಸ್ಫೂರ್ತಿಯಾಗಬೇಕು.